ಕೂತ್ಕೊಳ್ಳೋ ಜಾಗ ಖಾಲಿ ಖಾಲಿ, ಬೆಂಚು ಕಾಣಿಸ್ತಿಲ್ಲ. ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ನೋಡಿ, ನಮ್ಮ ಪಾರ್ಕಲ್ಲಿ ಗಿಡ ಗಿಟ್ ನೆಟ್ಟಿದ್ದೆಲ್ಲ ಆಯಿತು. ಈಗ Tiles ಮೇಲೆ ಕಣ್ಣು ಬಿದ್ದಿದೆ. Tiles ಎಲ್ಲ ಹೊಡೆದಾಕಿ ನೋಡಿ, ಸೈಡ್ ಸೈಡು Tiles ಎಲ್ಲ ಹೊಡೆದಾಕಿ ಹೊಸ್ದಾಗೆ ನೋಡಿ ಸಿಮೆಂಟು ಕಲ್ಲೆಲ್ಲ ತಂದಿದ್ದಾರೆ, ಹೊಸ್ದಾಗೆ ರೆಡಿ ಮಾಡ್ತಾರೆ. ನೂತನ ಕಾರ್ಯಕ್ರಮ. ಇದೆಲ್ಲ ಮೋಸ್ಟ್ಲಿ ಹೊಡೆದಾಕ್ಬೋದು ಅನಿಸುತ್ತೆ ನನಗೇನು. ಈ ಸೈಡಲ್ಲಿ ಇದೆಯಲ್ಲ, ಇದು ಕಂಪ್ಲೀಟ್ ಹೊಡೆದಾಕ್ತಾರೆ. ಗಿಡ ನೆಟ್ಟಿದ್ದೆಲ್ಲ ಆಯಿತು, ಮತ್ತು ಹೊಸ ಗಿಡಗಳು ಬೇರೆ ತಂದಿದ್ದಾರೆ ನೋಡಿ, ತೋರಿಸ್ತೀನಿ ನೋಡಿ. ಇದೊಂಥರ ಗಿಡ, ಇದೊಂಥರ ಗಿಡ, ಅದೊಂಥರ ಗಿಡ, ಥರ ಥರ ಗಿಡಗಳನ್ನ ನೆಡ್ತಾರೆ. ಎಲ್ಲ ತಂದು ಮಡಗಿದ್ದಾರೆ ನೋಡಿ. ಈ ರೀತಿ ಕಿತ್ತಾಕಿದ್ದಾರೆ, ಹೊಸ್ದಾಗಿ ಹಾಕ್ತಾರೆ. ಹೊಸ ಪಾರ್ಕ್ ಇನ್ನು ಮುಂದೆ. ಇದೆಲ್ಲ ನಡೆಯೋಕ್ಕೆ ಸುಮಾರು ತಿಂಗಳುಗಳೇ ಬೇಕು. ನೋಡಿ, ಇಲ್ಲೂ ಕಿತ್ತಾಕಿದ್ದಾರೆ. Tiles Tiles ಕಿತ್ತಾಕಿದ್ದಾರೆ, ತೋರಿಸ್ತೀನಿ ರೀ. ನೋಡಿ ಈ ರೀತಿ ನೋಡಿ, Tiles ಎಲ್ಲ ಕಿತ್ತಿ ಹಾಕ್ತಾ ಇದ್ದಾರೆ. ನೋಡಿ, ಈ ಥರ ಕಿತ್ತಾಕಿ ಈ ಥರ ಎಲ್ಲ ಕಿತ್ತಾಕಿದ್ದಾರೆ ನೋಡಿ. ನೋಡಿ, ಹಿಂಗೆಲ್ಲ Tiles ಕಿತ್ತಾಕಿರೋದು. ಈ ರೀತಿ Tiles ಎಲ್ಲ ಹೊಡೆದಾಕಿದ್ದಾರೆ. ಹೊಸದಾಗಿ Tiles ಸಹ ಹೊಸದಾಗ್ತಾರೆ ಅನಿಸುತ್ತೆ. ಒಂದೂವರೆ ತಿಂಗಳ ನಂತರ ನಮ್ಮ ಪಾರ್ಕಿನ ಪರಿಸ್ಥಿತಿ ಹೇಗಿದೆ ನೋಡೋಣ ಬನ್ನಿ. ಹಾಂ, ದೇವ್ರ ದಯದಿಂದ ಓಪನ್ ಆಗಿದ್ರೆ ಒಳ್ಳೆಯದು, ಇಲ್ಲ ಅಂದರೆ ಹ್ಞೂ ಕಷ್ಟ. ನೋ ವೇ, ಚಾನ್ಸೇ ಇಲ್ಲ. ಏನೋ ಇದು ಮೋಸ್ಟ್ಲಿ ಬಾತ್ರೂಮ್ ಅನಿಸುತ್ತೆ, ವಾಶ್ರೂಮ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಓಪನ್ ಇಲ್ಲ.
ನೋಡಿ, ಪಾರ್ಕ್ ಕ್ಲೋಸ್ ಅನ್ನಲ್ವಾ, ಕಲ್ಲುಗಳೆಲ್ಲ ಸೈಡಿಗೆ ಇಟ್ಟಿದ್ದಾರೆ, ಗಿಡಗಳೆಲ್ಲ ನೆಟ್ಟಿದ್ದಾರೆ. ಎಷ್ಟು ಗಿಡಗಳು ನೆಟ್ಟಿದ್ದಾರೆ ಅಲ್ವಾ. ಹ್ಞೂ ಹ್ಞೂ ನೋಡಿ ಗಿಡ ಎಲ್ಲ ಹೇಗೆ ನೆಟ್ಟಿದ್ದಾರೆ. ರಿಪೇರಿ ನಡೀತಾ ಇದೆ ನೋಡಿ. ಎಕ್ಸಸೈಸ್ ಮಾಡೋರು ಯಾರು ಇಲ್ಲ. ಚೇರ್ಗಳೆಲ್ಲ ಹೊಸ ಚೇರ್ಗಳೆಲ್ಲ ಹಾಕಿದ್ದಾರೆ. ನಾನು ಕೂತ್ಕೊಳ್ಳೋ ಪ್ಲೇಸ್. ಹ್ಞೂ Tiles ಎಲ್ಲ ಕಿತ್ತಾಕಿದ್ದಾರೆ. ನಾನು ಹಿಂದಿನ ವೀಡಿಯೋದಲ್ಲಿ ಕಿತ್ Tiles ಎಲ್ಲ ಕಿತ್ತಾಕಿರೋದಲ್ಲ ತೋರಿಸಿ ಇದೆ, ವೀಡಿಯೋಸ್ ಎಲ್ಲ ಇದೆ ಅದ್ರದ್ದು ಕಿತ್ತಾಕಿರೋದು. ನೋಡಿ ಪಾರ್ಕ್ ಕ್ಲೋಸ್ ಆಗಿರೋದು. ಆದರೆ ಗಿಡ ಎಲ್ಲ ಹೇಗೆ ನೆಟ್ಟಿಲ್ಲ, ಇಟ್ಟಿದ್ದಾರೆ. ಹ್ಞೂ ಇಲ್ಲಿ ಕೆಲಸ ಕಾರ್ಯ ಎಲ್ಲ ನಡೀತಾ ಇದೆಯಲ್ಲ. ಹಾಂ, ಗಿಡಗಳ ನೋಡಿ, ಗಿಡಗಳೆಲ್ಲ ನೆಟ್ಟಿದ್ದಾರೆ, ಮತ್ತು ಬೆಂಚಸ್ ಹಾಕ್ತಾ ಇದ್ದಾರೆ, ಎಲ್ಲ ಹೊಸ್ದಾಗಿ ಮಾಡ್ತಾ ಇದ್ದಾರಲ್ಲ, ಅದರಿಂದಾಗಿ ಏನಿಲ್ಲ, ಟೂ ಮಂತ್ಸ್ ಟೂ ಮಂತ್ಸ್ ಆಯಿತು ಬರೋಬ್ಬರಿ. ಮ ನೀವು ಇವಾಗ ಬಂದಿದ್ದಾ? ಇಷ್ಟು ದಿನ ನೋಡಿರಲಿಲ್ಲ ಹಂಗಾದ್ರೆ. ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ ಒಂದೂವರೆ ತಿಂಗಳು ನಂತರ ಅಂತ. ಅಲ್ಲಪ್ಪ, ಎರಡೂವರೆ ತಿಂಗಳೇ ಆಗೋಗಿದೆ ಅನಿಸುತ್ತೆ. ಅಯ್ಯೋ, ಯಾವುದೋ ಚಿಕ್ಕ ಪಾರ್ಕಿಗೆ ಹೋಗ್ತಾ ಇದ್ದೀನಿ ನಾನೀಗ. ಹ್ಞೂ ನೋಡಿ ಈ ರೀತಿ. ಛೇ, ಎಷ್ಟು ಬಿಕೋ ಬಿಕೋ ಅಂತ ಇದೆ. ಆಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಚಿಕ್ಕ ಪಾರ್ಕಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಹೋಗ್ತೀನಿ. ನೋಡಿದ್ರಲ್ಲ, ಬರೋಬ್ಬರಿ ಎರಡೂವರೆ ತಿಂಗಳು ಮೂರು ತಿಂಗಳು ಆಗ್ತಾಯಿದೆ. ಈಗ ನಾನು ವಾಕ್ ಮಾಡ್ತಾ ಇರೋ ಪಾರ್ಕು ಇದು, ಚಿಕ್ಕ ಪಾರ್ಕು ನೋಡಿ. ಇಲ್ಲೂ ಆಗಿದೆ. ಅಲ್ಲಿ ಯಾವಾಗ ಶುರು ಆಯಿತು ಪಾರ್ಕಿನ ಕಾಮಗಾರಿಕೆ, ಇಲ್ಲೂ ಅದೇ ಆ ಟೈಮಲ್ಲೇ ಶುರು ಆಗಿದ್ದು. ನೋಡಿ, ಬೆಂಚಸ್ ಎಲ್ಲ ಹಾಕಿದ್ದಾರೆ, ಆದರೆ ಗಿಡಗಳು ಅದೆಲ್ಲ ಹಾಕಿಲ್ಲ. ಇಷ್ಟೇ ಜಾಗ, ಇಲ್ಲಿಂದ ಇಲ್ಲಿವರೆಗೂ ಇಷ್ಟೇ ಇಷ್ಟೇ ಸ್ಪೇಸ್. ಒಂದು ಮೂರು ಜನ ಇಬ್ಬರು ತಿರುಗಾಡ್ಬೋದು. ಈ ಪಾರ್ಕಿಗೆ ಬರ್ತೀನಿ. ಇದು ತುಂಬ ಲೆಂತಿಯಾಗೇ ಇದೆ ಪಾರ್ಕು, ಆದರೆ ಅಷ್ಟು ಆ ಪಾರ್ಕ್ ಇಂಪ್ರೂವ್ಮೆಂಟ್ ಆಗೋಷ್ಟು ಈ ಪಾರ್ಕೇನು ಇಂಪ್ರೂವ್ಮೆಂಟ್ ಮಾಡಿಲ್ಲ. ಆದರೆ ಕುತ್ಕೊಳ್ಳೋಕ್ಕೆ ವ್ಯವಸ್ಥೆಗಳು ಮಾಡಿದ್ದಾರೆ. ಮತ್ತು ಇದು ಓಡಾಡೋ ದಾರಿ. ಕೆಲವೊಂದು ತೋರಿಸ್ತೀನಿ ರೀ, ನೋಡಿ ತೋರಿಸ್ತೀನಿ ಅನ್ನಲ್ಲ. ಸೊ ಸ್ವಲ್ಪ ಪ್ಯಾಚ್ ವರ್ಕು ಅಂದರೆ Tiles ಎಲ್ಲ ಸೊ ಸ್ವಲ್ಪ Tiles ಹಾಕಿದ್ದಾರೆ, ಕಿತ್ತೋಗಿರುತ್ತಲ್ವ ಅಂಥದ್ದೆಲ್ಲ Tiles ಹಾಕಿದ್ದಾರೆ. ಆದರೆ ಪಾರ್ಕು ಓಪನ್ ಇಟ್ಕೊಂಡೇ ಈ ಕೆಲಸಗಳು ಮಾಡಿದ್ದು, ಈ ಪಾರ್ಕ್ನ ಕ್ಲೋಸ್ ಮಾಡೋಕ್ಕೋಗಿಲ್ಲ. ನೋಡಿ ಇದೆಲ್ಲ ಮಾಡಿದ್ದಾರೆ ಈ ರೀತಿ Tiles. ನೋಡಿ ಕಲ್ಲುಗಳೆಲ್ಲ ಜೋಡಿಸಿ ಎಲ್ಲೆಲ್ಲಿ ಪ್ಯಾಚಸ್ ಪ್ಯಾಚ್ ವರ್ಕ್ ಆಗಿದೆ ನೋಡಿ, ಈ ರೀತಿ ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ಮರಗಳು ಅಷ್ಟೇ, ಇಲ್ಲೆಲ್ಲ ಚೆನ್ನಾಗಿದೆ, ಮರಗಳೆಲ್ಲ ಇದೆ, ಆದರೆ ಅಷ್ಟು ಮೇಂಟೈನ್ ಮಾಡಿಲ್ಲ. ಈಗ ನೋಡಿ ಹೊಸದು ನಾನು ಹೇಳಿದ್ನಲ್ಲ, ಬೆಂಚ್ ಹಾಕಿದ್ದಾರೆ ನೋಡಿ, Tiles ಈ ಟೈಲ್ಸ್ಗೆಲ್ಲ ಹಾಕಿದ್ದಾರೆ ಹೊಸ ಹೊಸ Tiles. ಹೇಳ್ಬೇಕಂದ್ರೆ ಬೆಂಚ್ಗಳೆಲ್ಲ ಮುರಿದೋಗಿತ್ತು ಇಲ್ಲಿ. ಈಗಲೂ ಸ್ವಲ್ಪ ದೀಪದ ವ್ಯವಸ್ಥೆ ಇಲ್ಲ. ದೀಪದ ವ್ಯವಸ್ಥೆ ಒಂದಾದರೆ ಚೆನ್ನಾಗಿ ಕೂರ್ಬೋದು. ಏಳು ಗಂಟೆ ಆಯಿತು ಅಂದರೆ ಫುಲ್ ಕತ್ತಲೆ ಆಗೋಗುತ್ತೆ, ಬೆಳಕೇ ಇರೋಲ್ತು. ರೋಡ್ ಬೆಳಕಲ್ಲಿ ಇದು ಮಾಡಬೇಕು, ಹಂಗಿರುತ್ತೆ ನೋಡಿ. ಹಿಂಗೆಲ್ಲ Tiles ಹಾಕಿದ್ದಾರೆ ಇಲ್ಲಿ. ನಾನು ಇಲ್ಲಿ ಈಗ ರೀಸೆಂಟ್ ನಾನು ಬರೋ ಪಾರ್ಕಿಗೆ ನೋಡಿ ಈ ಥರ ಪ್ಯಾಚ್ ವರ್ಕ್ ನೋಡಿ ಈ ಥರ. ಆದರೆ ಎಲ್ಲ ಬೆಂಚಸ್ ಎಲ್ಲ ಮುರಿದೋಗ್ಬಿಟ್ಟಿತ್ತು ಕಂಪ್ಲೀಟು. ಒಂದು ಇಡೀ ಪಾರ್ಕಲ್ಲಿ ಒಂದು ನಾಲ್ಕು ಐದೋ ಏನೋ ಇತ್ತು ಅಷ್ಟೇ ಅನಿಸುತ್ತೆ ಬೆಂಚಸ್ಸು. ಈಗ ಪ್ರತಿಯೊಂದು ನೋಡಿ ನೋಡಿ ಹೀಗೆ ಪ್ರತಿಯೊಂದು ಮಾಡಿದ್ದಾರೆ. ಹಳೇದೆಲ್ಲ ಹಾಗೆ ಉಳಿಸ್ಕೊಂಡು Tiles ಹಾಕ್ಕೊಂಡು ಹೊಸದಾಕಿ ಹೊಸದು ಮಾಡಿ ಈ ರೀತಿ. ಮಕ್ಕಳು ಆಡೋಕ್ಕೆ ಅದೆಲ್ಲ ಇಲ್ಲ. ಆದರೆ ಮಳೆ ಬಂದರೆ ನಿಲ್ಲಕ್ಕೆ ಸೂರೈತೆ, ಅದೊಂದು ಸ್ವಲ್ಪ ಇದು. ಆದರೆ ಲೈಟ್ಗಳು ಯಾವುದೂ ಆನ್ ಆಗಲ್ಲ, ಅದೊಂದೇ ಬೇಜಾರು. ಲೈಟ್ ಇದ್ದು ಕರೆಂಟ್ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ದೀಪಗಳೆಲ್ಲ ಇದ್ದಿದ್ದರೆ ನೋಡಿ ಆರಾಮಾಗಿ ಕೂತ್ಕೊಂಡು ಎಲ್ಲೋ ಟೈಮ್ ಸ್ಪೆಂಡ್ ಮಾಡ್ಬೋದು. ಆದರೆ ಸೊಳ್ಳೆಗಳ ಕಾಟ ತುಂಬ ಜಾಸ್ತಿಯಪ್ಪ. ಈಗ ನೋಡಿ ಇಲ್ಲಿದೆಯಲ್ಲ, ಮಳೆ ಬಂದರೆ ಸೂರು ಅನ್ನಲ್ಲ, ಆರಾಮಾಗಿ ಮಳೆ ಬಂದರೆ ಇಲ್ಲಿ ಸ್ಟೇ ಆಗ್ಬೋದು. ಇಲ್ಲೂ ಬೆಂಚಸ್ ಇದೆ, ಮಳೆ ಬಂದರೆ ಏನು ತೊಂದರೆ ಇಲ್ಲ, ಗಾಬರಿ ಆಗೋಕ್ಕೆ ಅವಶ್ಯಕತೆ ಇಲ್ಲ, ಆರಾಮಾಗಿ ಇಲ್ಲಿ ಕುತ್ಕೊಬೋದು. ಇವಾಗ ನಾನು ಈ ಬೆಂಚು ತಪ್ಪಿದ್ರೆ ಈ ಬೆಂಚಲ್ಲಿ ಕೂತಿರ್ತೀನಿ ಹಿಂಗೆ ನೋಡಿ ಎಲ್ಲ ನೋಡಿ ಇದು ಪ್ಯಾಚ್ ವರ್ಕ್ಸ್.
ಉದ್ದ ಇದೆ ಮಾತ್ರ ಪಾರ್ಕು ಇದು. ಇಲ್ಲಿ ಯಾವುದು ಇದು ಮರ ಇದೆಯಂತೆ, ಏನದು ರುದ್ರಾಕ್ಷಿ ಮರ ಅಂತೆ. ಇನ್ನೂ ವಾಕ್ ನೋಡಿ, ಇನ್ನೂ ವಾಕ್ ಮಾಡ್ತಾ ಇದ್ದೀನಿ. ಆಗಲೇ ಕತ್ತೆ ಕತ್ತಲೆ ಆಗೋಯ್ತು, ಬೆಳಕಿಲ್ಲ. ಇದೇ ಮೇಯ್ನ್ ಫಾಲ್ಟು ಇಲ್ಲಿ ಇರೋದಕ್ಕೆ. ಏಳು ಗಂಟೆವರೆಗೂ ಅಷ್ಟೇ ಇರ್ಬೋದು, ಆಮೇಲೆ ಇರೋಕ್ಕೆ ಕಷ್ಟ ಆಗುತ್ತೆ.
செஞ்சுட்டு தான் வந்து இதானது.
ಹ್ಞೂ ನೋಡಿದ್ರ ಪಾರ್ಕಿನ ಸ್ಥಿತಿ ಅದೋ ಗತಿ. ಈ ರೀತಿ ಪರಿಸ್ಥಿತಿ ಇದೆ. ವಾಕ್ ಮಾಡೋಕ್ಕೆ ಭಾರಿ ಕಷ್ಟ. ಹಾಂ, ಹಿಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? ಕುತ್ಕೊಳ್ಳೋ ಸೀಟ್ ತೋರಿಸ್ಬಿಡ್ತೀನಿ ಎಂಡಲ್ಲಿ. ಕುತ್ಕೊಳ್ಳೋ ಜಾಗ ಖಾಲಿ ಖಾಲಿ, ಬೆಂಚು ಕಾಣಿಸ್ತಿಲ್ಲ. ಓಕೆ, ಹ್ಞೂ ನಾನಾದರೂ ಕಾಣಿಸ್ತೀನಾ? ಇಲ್ಲ. ಓಕೆ, ಈ ರೀತಿ.